ದನ ಎಲ್ಲ ಲೋಕಲ್ ದನ ಅಲ್ವಾ?
ಲೋಕಲ್ಲೇ ಈಗ ಬೇಕಿರೋದು ಜನರಿಗೆ.
ಹಾಂ, ಅದಕ್ಕೆ 53 ಹೇಳ್ತೀವಿ ರೀ.
53
ಒಂದು 42 43 ಬಂದರೆ ಕೊಡ್ತೀವಿ.
ಕೊಡ್ತೀರಿ. ವಂಗಯಂ ಬ್ರೀಡು. ಬಟ್ ರೇಟ್ ಹೆಂಗೆ ಹೇಳ್ತಾ ಇದ್ದೀರಾ ಮೆಹಬೂ? ಓಕೆ,
ಬಾಕ್ಸ್ ಬರೋಕೆ ಇನ್ನೊಂದು 10-12 ದಿವಸ ಫುಲ್ ಬಾಕ್ಸ್ ಬರ್ತದೆ.
ಬೇಕಾಗತ್ತೆ ಬಿಡಿ ಅದು. ಬಂಧುಗಳೇ ಎಲ್ರಿಗೂ ನಮಸ್ತೆ ಅಂದ ಹಾಗೆ ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ಹೊಸ ಸ್ಥಳ ಹೊಸ ವ್ಯಕ್ತಿ ಅಂತ ನಾನು ಹೇಳ್ತಾ ಇದ್ದೆ ಆಗಲೇ. ಬಟ್ ಏನು ಅಂತ ಹೇಳಿದ್ರೆ, ಹಸುಗಳು ಅವ್ರ ಮನೆ ಹಸುಗಳು ಇದ್ದಾವೆ. ಆಮೇಲೆ ಜೊತೆ ಹಸುಗಳನ್ನು ಒಳ್ಳೆ ನಿಟ್ಟಿನಲ್ಲಿ ಕೊಡಿಸುವಂಥ ಕೆಲಸ ಮಾಡ್ತಾರೆ. ಯಾಕಂದರೆ ಒಳ್ಳೆ ಜರ್ಸಿ ಹಸುಗಳು ಅತ್ಯಂತ ಕಡಿಮೆ ಬೆಲೆಗೆ ಸಿಗುವಂಥ HF ಹಸುಗಳು ಏನಾದರೂ ಬೇಕಪ್ಪ ಅಂತ ಹೇಳಿದ್ರೆ ನೀವು ಇಲ್ಲಿ ಈ ಸ್ಥಳಕ್ಕೆ ಬರಬೇಕು. ಸ್ಥಳ ಯಾವುದು ಅಂತ ಹೇಳಿದ್ರೆ ತ್ಯಾವಣಿಗೆ ತಾಂಡ, ಮಿಯಾಪುರ ರಸ್ತೆ ಮೊದಲೇ ಎಂಟ್ರೆನ್ಸಲ್ಲೇ ಬರುತ್ತೆ. ತ್ಯಾವಣಿಗೆ ಬಂದು ಹಿಂಗೆ ಒಳಗೆ ಬಂದ್ರಪ್ಪ ಅಂತ ಹೇಳಿದ್ರೆ ನಿಮಗೆ ಹಸುಗಳು ಇಲ್ಲಿ ಸಿಗುತ್ತೆ ಅನ್ನುವಂಥ ಮಾಹಿತಿ ಸಿಗುತ್ತೆ. ಮೆಹಬೂಬ್ ಅಂತ ನೀವು ಕೇಳಿದ್ರೆ ಸಾಕು, ಯಾರಾದರೂ ತೋರಿಸ್ತಾರೆ ಹಸುಗಳು ಇಲ್ಲಿದೆ ಬರ್ರಿ ಸರ್ ಕೊಡಿಸ್ತಾರೆ ಅಂತೇಳಿ. ನಂಬರ್ ಕೂಡ ಹಾಕಿರ್ತೀನಿ, ನಂಬರ್ ಕೂಡ ನೋಡಿರಿ, ಪರಿಶೀಲಿಸ್ಕೊಂಡು ನೀವು ಬಂದು ಹಸು ಖರೀದಿ ಮಾಡ್ಬೋದು. ಒಂದೊಂದಾಗಿ ಹಸು ಹೇಗಿದ್ದಾವೆ ಏನು ಅನ್ನೋದು ಕೂಡ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಹೋಗೋಣ, ತಡ ಮಾಡೋದು ಬೇಡ, ಬನ್ನಿ.
ದನ ಎಲ್ಲ ಲೋಕಲ್ ದನ ಅಲ್ವಾ?
ಲೋಕಲ್ಲೇ ಈಗ ಬೇಕಿರೋದು ಜನರಿಗೆ.
ಹಾಂ, ಎಲ್ಲಿ ಕೂಡ ಕೊಂಡದಲ್ಲ.
ಎಷ್ಟು ಹಲ್ಲು?
ಆರಲ್ಲ.
6 ಹಲ್ಲು ಜರ್ಸಿ ಇದು.
ಹಾಂ, ಜರ್ಸಿ.
ಓಕೆ ಓಕೆ ಓಕೆ. 6 ಹಲ್ಲಲ್ಲಿ ಹೇಳಿದ್ರೆ ಎರಡನೇದು.
ಈಗ ಎರಡನೇ ಸೂಲು. ಹಾಂ, ಎರಡನೇದು.
ಗುಡ್. ಏ ತುಂಬ ನೀಟಿದೆ, ಚೆಂದ ಇದೆ. 6 ಹಲ್ಲು ಅಂತ ಅನ್ನಿಸ್ತಾ ಇಲ್ಲ. ಇದು ಏನು ಆಯೋದಿಗೆದೇನಿಲ್ಲಲ್ಲಪ್ಪ?
ಏನಿಲ್ಲ ರೀ, ಎಲ್ಲ ಭಾರಿ ಸಾದಿ, ಎಲ್ಲ ಲೋಕಲ್ ದನ.
ಹ್ಞೂ ಹ್ಞೂ Local breed.
ಹಾಂ, ಎಲ್ಲ ಹಳ್ಳಿ ಮೇಲೆ ತರೋದು ನಾವು.
ಹಾಂ ಹಾಂ ಹಾಂ.
ಸಂತಿ ಗಿಂತಿ ಹೋಗಲ್ಲ, ಎಲ್ಲ ಹಳ್ಳಿ ಮೇಲೆ, ಹಳ್ಳಿ ಮೇಲೆ ತರೋದು.
ಹಳ್ಳಿ ಮೇಲೆ ಕಲೆಕ್ಟ್ ಮಾಡಿಬಿಡ್ತೀರಲ್ಲ ನೀವು. ವಾರದ ಪೂರ್ತಿ ಸಿಗ್ತಾವೆ ಹಸುಗಳು ಹೆಂಗೆ?
ವಾರದ ಪೂರ್ತಿ ಸಿಗ್ತಾರೆ.
ಓಕೆ ಓಕೆ ಸ್ನೇಹಿತರೆ, ಇದು ಮ್ಯಾಪುರ ರಸ್ತೆ, ತ್ಯಾವಣಿ ತಾಂಡ ಅಂತ ಕರೀತಾರೆ. ಎಂಟ್ರೆನ್ಸಲ್ಲೇ ನಿಮಗೆ ತ್ಯಾವಣಿ ತಾಂಡ ಅಂದರೆ ಯಾರಾದರೂ ಹೇಳ್ತಾರೆ. ತ್ಯಾವಣಿಗೆ ಬಂದುಬಿಟ್ಟು ಚನ್ನಗಿರಿ ತಾಲೂಕು ಟ್ಯಾಂಕಲ್ಲಿ ಎಂಟ್ರೆನ್ಸ್ ಕಾಣುತ್ತೆ.
ಟ್ಯಾಂಕಿ ಹತ್ರ
ಆಮೇಲೆ ಇನ್ನೊಂದು ತ್ಯಾವಣಿ ಹತ್ರ ಕಾಣೋ ಟ್ಯಾಂಕ್ಸ್ ಅಲ್ಲ, ಮಿಯಾಪುರ ತಾಂಡ ತ್ಯಾವಣಿ ತಾಂಡದ ಹತ್ರ ಕಾಣುವಂಥ ಟ್ಯಾಂಕು. ಅಲ್ಲಿಗೆ ಬರ್ರಿ, ಅಲ್ಲೇ ಮೆಹಬೂಬು. ಮತ್ತು ನಿಮ್ಮ ಹೆಸರು ಸರ ಪೂರ್ತಿ?
ಮೈಬೂಬ್.
ಮೆಹಬೂಬ್ ಅಲ್ಲ? ಓಕೆ, ಮೆಹಬೂಬ್ ಅಂತ ಇರ್ತಾರೆ, ಅವ್ರ ಹತ್ರ ಬಂದು ಮಾತಾಡ್ಸ್ಕೊಂಡು ಇದು ಮಾಡಿ. ಏನು ಹೇಳ್ತೀರಿ ಜರ್ಸಿಗೆ ರೇಟ್?
ಇದಕ್ಕೆ 53 ಹೇಳ್ತೀವಿ ರೀ.
53
ಒಂದು 42 43 ಬಂದರೆ ಕೊಡ್ತೀವಿ.
ಕೊಡ್ತೀರಿ. ಸ್ನೇಹಿತರೆ, 53 ಹಿಂಗೆ ಆಸುಪಾಸು ಅಂತ ಅಂದರೆ 40ಕ್ಕೆ 45ರ ಆಸುಪಾಸು ಕೂಡ ಸಿಗುವಂಥ ಚಾನ್ಸಸ್. ಜರ್ಸಿ ಚೆನ್ನಾಗಿದೆ, ವೆರಿ ಗುಡ್.
ಮಾಲ್ ಚೆನ್ನಾಗಿದೆ ರೀ. ಜರ್ಸಿ ಪಕ್ಕ ಜರ್ಸಿ ಯಾವ ಬಿಸ್ಲಾಗಾರ.
ಹಾಂ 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 ಹಾಂ. ಆರಲ್ಲಲ್ಲ?
ಹಾಂ, ಆರಲ್ಲ.
Okay, very nice. ಇದು ಯಾವುದು ಬರುತ್ತೆ ಇದು?
ಇದು ರೆಡ್ ಎನ್ HF ಬರ್ತೈತೆ ರೀ.
ರೆಡ್ ಏನಲ್ಲ?
ರೆಡ್ ಎನ್ HF. ಇನ್ನೊಂದು 15-20 ದಿವಸ ಹೋಗ್ಬೇಕು.
ಹಾಂ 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 ಹಾಂ.
ಹಾಲಿಗೆ ಮಾತ್ರ ಗ್ಯಾರಂಟಿ ಐತ್ರಿ. ಒಂದು 8 ಲೀಟ್ರ್ ಹಾಲಿಗೆ ಬರ್ತೈತೆ.
ಮಗು ಇಲ್ಲೇ ಇರಲಿ ತಡೀರಿ, ಏನು ಅಡ್ಡಿಲ್ಲ, ಇಲ್ಲೇ ಇಲ್ಲೇ ಬರ್ರಿ.
ಒಂದು 8 ಲೀಟ್ರ್ ಹಾಲಿಗೆ ಬರ್ತೈತೆ ರೆಡ್ ಎನ್ HF.
ಹಾಂ ಹಾಂ ಹಾಂ.
ಒಳ್ಳೆ ಜಾತಿ ಚೆನ್ನಾಗಿದೆ ರೀ.
ಎಷ್ಟು ಚೆನ್ನಾಯ್ತಲ್ಲ.
ಹಾಂ ಹರಿ.
ಹೇಳಿ, ಎಷ್ಟು ಹಲ್ಲು ಸುಲಂಗೆ ಹೇಳಿ ಮಾಡ್ಬೋದು?
ಇದು ಕಡೆ ಅಲ್ರಿ, ಹೊಸಬ ಇದನ.
ಕಡೆ ಹಲ್ಲು ಹೊಸ ಬಾಯ್ದನ ಇದು?
ಹಾಂ,
Okay okay okay.
ವಾವ್, ಕುಡಿಲಿ ಕುಡಿಲಿ, ನೆಮ್ಮದಿ ಕುಡಿಲಿ.
ಎಲ್ಲ ಭಾರಿ ಕುಡಿತೈತ್ರಿ ಮುಸ್ರಿ, ಮುಸ್ರಿ ಭಾರಿ ಕುಡಿತೈತೆ.
ಹಾಂ ಹೌದಾ?
ಲೋಕಲ್ ಅಲ್ವಾ,
ಅಲ್ಲ, ಮುಸ್ರಿ ಕುಡಿತಾರೆ ರೈತರಿಗೆ ಇನ್ನೂ ಒಳ್ಳೇದು.
ಮುಸ್ರಿ ಭಾರಿ ಕುಡಿತೈತೆ.
ಹಾಂ, ಅಂದರೆ ಮೇವಿಗೆ ಹಿಂಗೆ ಬರಗಡುವಾಗ ಏನಾಗಲ್ಲ, ಹಂಗೆ ಹೊಡಿತಿರ್ಬೇಕು.
ಅಯ್ಯ ಬಾ, ನೀವು ಏನಾರ ಹಾಕ್ರಿ ತಿನ್ನೋ ಮಟ್ಟಿಗೆ, ಏನಾರ ಹಾಕ್ರಿ ಎಲ್ಲ ತಿಂತಾವೆ.
ಹಾಂ
ರೆಡ್ಡೇನೆ ಚಪ್ಪು ಹಾಲು ಮಾತ್ರ.
ಹಾಂ. ರೇಟ್ ಏನು ಕಟ್ತಾ ಇದ್ದೀರ ಮಗು?
ಇದಕ್ಕೆ ರೇಟು 55 ಹೇಳ್ತೀವಿ ರೀ, ಒಂದು 48 45 ಬಂದರೆ ಕೊಡ್ತೀವಿ.
ಓಕೆ, ಕೊಡ್ತೀರಿ. ಬಂಧುಗಳೇ, ಖಂಡಿತ ಲಕ್ಕಿ ಅನಿಸುತ್ತೆ ಈ ಥರ ಲೋಕಲ್ ಬ್ರೀಡ್ ಪ್ರಿಯರೇ.
ನೀರ
45 ಆರಂಭದಲ್ಲಿ ಹಸು ಸಾಕಾಣಿಕೆ ಮಾಡೋರಿಗಂತೂ ಹೇಳಿ ಮಾಡಿಸ್ದಂಗಿದೆ. ಇದರಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ. ಬಟ್ ಹಸು ನೀವು ನೇರವಾಗಿ ದಯವಿಟ್ಟು ಬನ್ನಿ, ರಿಕ್ವೆಸ್ಟ್ ಇದು. ಮೆಹಬೂಬ್ ಅವರು ಅಂದರು ನೇರವಾಗಿ ಬರಲಿ ಸಾರ್, ಒಳ್ಳೆ ಹಸುಗಳಿದ್ದಾಗ ನೋಡ್ಕೊಂಡು ತಗೊಂಡೋಗ್ಲಿ ಅಂತೇಳಿ. ಇಂಥ ನಾವು ಒಳ್ಳೆ ಈ ಥರ ಇದ್ದ ಅನುಕೂಲವಾಗಿ ನೀವು ನೇರವಾಗಿ ಭೇಟಿ ಮಾಡಿಕೊಂಡು ತಗೊಳ್ರಿ. ಕಡಿಮೆ ರೇಟಿಗೆ 1 ಲಕ್ಷಕ್ಕೆ ಏನಿಲ್ಲ ಅಂದ್ರೆ ನಿಮ್ಗೆ 1,20,000 2-3 ಹಸುಗಳು ಸಿಕ್ಬಿಡುತ್ತೆ. ಸೋಲು ಗೀಲು ಎಲ್ಲ ಗಬ್ಬ ಇದೆಯಾ ಅಂದ್ರಲ್ಲ,
ಹ್ಞೂ ಗಬ್ಬ ಗಬ್ಬ ಇನ್ನೊಂದು 15 ಸಾವಿರ ಹೋಗ್ಬಿಡ್ರಿ.
ಇನ್ನೊಂದು 15 ದಿವಸ. ಓಕೆ, ಮೆಹಬೂಬ್ ಅವ್ರ ಹತ್ರ ಇರುವಂಥ ತಳಿ ಇದು.
ಯಾಪುರ
ಓಕೆ, ನಿಮ್ಮ ಕೈಲಿ ಎಲ್ಲ ಪಕ್ಕಾ ಲೋಕಲ್ ಬ್ರೀಡ್ಗಳೇ ಇದ್ದಾವೆ.
ಎಲ್ಲ ಲೋಕಲ್ ಬೇಡ.
ಇವೇನು ಗಬ್ಬದ?
ಹ್ಞೂ ಗಬ್ಬದ್ರಿ ಇದು.
ಎಷ್ಟನೇ ಲೋಡು ಅಂದರೆ ಎಷ್ಟನೇ ಸೂಲು ಏನು ಇದು?
ಈಗಿದ್ರೆ ಎಳ್ಳೆ ಸೋಲ್ ರೀ.
ಇದ್ರೆ ಎರಡನೇದು
ಹ್ಞೂ HF cross ಬರ್ತೈತೆ, ಪ್ಯೂರ್ ಬರಲ್ಲ,
ಪ್ಯೂರ್ ಬರಲ್ಲ. ಹಲ್ಲು ಏನಲ್ಲ ಏನಾದರೂ ಮಾಹಿತಿ?
ಕಡೆ ಅಲ್ಲ.
ಕಡೆ ಹಲ್ಲಲ್ಲಿ ಐತಿ.
ಹಾಂ ಹೊಸಬಾಯಿ ಜನ.
ಹಾಂ ಹಾಂ, ಹೊಸಬ ಇದನ್ನು ಎಷ್ಟು ದಿನ ಅಂದರೆ ಇಳಿದ್ರೆ ಎರಡನೇ ಸಲ ಗಬ್ಬ ಎಷ್ಟು ದಿನಕ್ಕೆ ಇಳೀತತೆ ಅಂತ?
ಈಗಿದ್ರೆ ಎಳ್ಳೆ ಸೋಲು ಇನ್ನೊಂದು 15 ಸಾವಿರ ಹೋಗ್ತೈತೆ ರೀ.
15 ಡೇಸ್ ಬೇಕಲ್ಲ.
ಇನ್ನೊಂದು 15 ಸಾವಿರ ಹೋಗ್ತೈತೆ.
ಹ್ಞೂ ಹ್ಞೂ.
ಸಾದ್ರಿ
ಒಂದುಗಳೇ ಅದು ಇಂಪಾರ್ಟೆಂಟ್ ಬೇಕು. ಸಾಧುತನ ಇತ್ತು ಅಂದರೆ ಹಸು.
ಸಾಧುತನ ಇದೆ, ಕಡೆ ಅಲ್ಲು.
ಓಕೆ, ಬೆಲೆ ವಿಚಾರದಾಗ ಹೆಂಗೆ ಕಟ್ತಾ ಇದ್ದೀರಾ?
ಬೆಲೆ ಇದಕ್ಕೆ 55 ಹೇಳ್ತೀವಿ ರೀ, ಒಂದು 45 ಬಂದರೆ ಕೊಡ್ತೀವಿ, 45 ಬಂದರೆ ಬಿಡ್ತೀವಿ.
ಹಾಂ, ಶಬಾಷ್, 45 ಅಂದರೆ ಬಿಡ್ತೀರಿ. ಸ್ನೇಹಿತರೆ, ಹೊಸ ಸ್ಥಳ ಅಂದೆ ನಾನು ಹೊಸದಾಗಿ, ಆದರೆ ಹೊಸ ಬಾಯಿ ಇದೆ. ಇಳಿದ 2 ಅಂತ ಹೇಳ್ತಿದ್ದಾರೆ ನಿಮಗೆ.
ಅಲ್ಲೇ ಮೊಬೈಲ್ನ ನೋಡೋದಲ್ರಿ, ಇಲ್ಲಿ ಮುಂದೆ ಬಂದರೆ ಹೆಚ್ಚು ಕಮ್ಮಿ ಆಗ್ತದೆ, ಇನ್ನೂ ಕಡಿಮೆ ಆಗ್ತದೆ ಕೊಡ್ತೀವಿ.
ಹಾಂ, ಇನ್ನೂ ಕಡಿಮೆ ಆಗುತ್ತೆ. 45,000ಕ್ಕೆ ಆಸುಪಾಸು ಇರ್ತಕ್ಕಂಥ ಹಸು ಇದು. Okay boss, very nice. ಇನ್ನೂ ಎಷ್ಟು ಈ ಥರ ಬ್ರೀಡ್ಗಳಿದಾವೆ ನಿಮ್ಮ ಹತ್ರ?
ನಮ್ಮ ಹತ್ರ ಇನ್ನೊಂದು 6 ಬಿಡಿದಾವ್ರಿ, ಎಮ್ಮಿನೂ ಮಾರ್ತೀವಿ, ಎಮ್ಮಿನೂ ಇದಾವೆ.
ಎಮ್ಮಿನೂ ಇದಾವ? ಓಕೆ, ಜರ್ಸಿ ಇದೆಯಲ್ಲ, ಅದನ್ನು ತೋರಿಸ್ರಿ ನೋಡೋಣ.
ಹಾಂ ಜಾಸ್ತಿ ಇದೆ ರೀ.
ಚೆನ್ನಾಗಿದೆ ಬ್ರದರ್, ವೆರಿ ನೈಸ್. ಹೀಗೆ ರೇಟ್ಗಳನ್ನು ಬೆಲೆಗಳನ್ನು ಇಳಿಸ್ಕೊಂಡು ರೈತರಿಗೂ ಅನುಕೂಲ ಆಗಲಿ.
ಹೆಚ್ಚು ಕಮ್ಮಿ ಬಂದರೆ ಮೊಬೈಲ್ನ ನೋಡಿದ್ರೆ ಫೋನ್ ಮಾಡ್ದೆ ಅಲ್ರಿ, ಹೆಚ್ಚು ಕಮ್ಮಿ ಕೊಡ್ತೀವಿ ಬಂದರೆ.
ಹಾಂ, ಬರಲಿ. ಓಕೆ. ವಾರೆ ವಾ, ವಾರೆ ವಾ, ವಾರೆ ವಾ. HF ಮತ್ತು ಗಿರ್ ಹಾಲ್ ಬ್ಲಾಕ್ ಬರುತ್ತಲ್ಲ.
ಇದು ಆಲ್ ಬ್ಲಾಕ್ ಬರ್ತೈತೆ ರೀ. ಹಾಂ ಆಲ್ ಬ್ಲಾಕ್.
ಸಾಯಿವಲ್ ಗಿವಲ್ ಕ್ರಾಸ್ ಏನಾರು ಐತಾ ಹಿಂಗೆ?
ಇಲ್ಲ ಇಲ್ಲ, ಸಾಯಿವಾಳ ಕ್ರಾಸ್ ಇಲ್ಲ ರೀ, ಆಲ್ ಬ್ಲಾಕ್ ಬರ್ತೈತೆ.
ಹಾಲ್ ಬ್ಲಾಕ್.
ಹಾಂ
ಹಾಂ ಹಾಂ ಹಾಂ. ಅದೊಂದು ಕೋಡ್ ಏನಾರು ತಗೊಂಡೋಗೋರಿಗೆ ಹೇಳ್ರಿ, ಒಂದು ಸಜೆಷನ್ ಮಾಡಿ ಚಿಕ್ಕದಾಗಿ ಕಟ್ ಮಾಡಿಸ್ಬಿಡ್ಲಿ, ಚೆನ್ನಾಗಿ ಕಾಣಿಸ್ತದೆ ಅದು.
ಇಲ್ರಿ, ಅಷ್ಟಿಗೆ ಅದು ಅಷ್ಟಿಗೆ ಇದೆ, ಜಾಸ್ತಿ ಕಟ್ ಮಾಡಿದ್ರೆ ರಕ್ತ ಬರ್ತೈತೆ.
ಅಲ್ಲ, ಹೌದಾ?
ಹಾಂ ಹಾಂ, ಜಾಸ್ತಿ ಕಟ್ ಮಾಡಿದ್ರೆ ರಕ್ತ ಬರ್ತದೆ.
ಇದು ಹೌದಾ? ಓಕೆ, ಬರುತ್ತಾ?
ಅದು ಹಳೇದ್ರಿ ಅದು.
ಸರಿ ಸರಿ, ಹಂಗಾರೆ ಸರಿ. ಎಷ್ಟಲ್ಲಿಂದ ಏನು ಮೇವು?
ಇದು ಹೊಸಬಾಯಿ ದನ ರೀ, ಕಡೆಯಲ್ಲು.
ಹೊಸ ಕಡೆ ಅಲ್ಲ.
ಹಾಂ, ಒಂದು 8 ಲೀಟ್ರ್ ಹಾಲಿಗೆ ಬರ್ತದೆ. ಒಂದು 15 ದಿವಸ ಲೇಟ್ ಇದೆ.
ಹಾಂ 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 ಹಾಂ
ಲೋಕಲ್ ದನ, ಯಾವ ಬಿಸ್ಲಿ ಗಿಸ್ಲಿ ಎಲ್ಲರೂ ಬಿಡ್ರಿ, ಎಲ್ಲ ಎಲ್ಲ ಆಡ್ ಬರ್ತಾವ್ರಿ.
ಹಾಂ, ನೋಡಿದ್ರೆ ತಿಳ್ಕೊಂಬಿಡ್ತಾರೆ ಬಿಡಿ, ನಿಜ ಅದು. ಸ್ನೇಹಿತರೆ, ಹಾಲ್ ಬ್ಲಾಕ್ ಇದೆ, ನೀವು ನೋಡ್ತಾ ಇದ್ರಿ. ಹೊಸಬಾಯಿ ಅಂತ ಗಬ್ಬ ಇದೆ. ಇಳಿದ್ರೆ ಎಷ್ಟು ದಿನಕ್ಕೆ ಇಳಿಬೇಕಪ್ಪ? ಏನಿದು
ಇದ್ರ ಒಂದು 15 ಸಾವಿರ 15 ದಿವಸ ಗೀತೈತ್ರಿ.
15 ದಿವಸ ಬೇಕಲ್ಲ?
ಹಾಂ, ಒಳ್ಳೆ ತಳ ಬರ್ತದೆ,
ಇನ್ನು ಬಾಕ್ಸ್ ಎಲ್ಲ ದೊಡ್ಡದಾಗುತ್ತಿದೆ.
ದೊಡ್ಡ ಬರ್ತದೆ.
ಹ್ಞೂ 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 ಗುಡ್. ಶೈನ್ ಬಿಸಿಲಿಗೆ ಹೆಂಗೆ ಹೊಳಿತಾ ಇದೆ ಅದು. ರೇಟ್ ಏನು ಕಟ್ತಾ ಇದ್ದೀರಪ್ಪ?
ಇದಕ್ಕೆ ರೇಟು 58 ಹೇಳ್ತೀನಿ ರೀ.
ಹಾಂ ಹಾಂ, 58,
ಒಂದು 55 ಲೆಕ್ಕ ಬಂದರೆ ಕೊಡ್ತೀನಿ.
55 ಲೆಕ್ಕ ಬಂದರೆ ಕೊಡ್ತೀರಿ.
ಹಾಂ ಹಾಂ,
ಹ್ಞೂ ಹ್ಞೂ ಆಯ್ತು, ಇನ್ನು ಬಾಕ್ಸ್ ಬಿಡೋದಿದೆ, ಲೇಟ್ ಇದೆ ಇಳಿಲಿಕ್ಕೆ.
ಬಾಕ್ಸ್ ಬರೋದಿದೆ, ಇನ್ನೊಂದು 15 ದಿವಸ ಹೋಗ್ತದ್ರಿ ಅಷ್ಟೇ.
ಹ್ಞೂ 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 ಗುಡ್.
ಇನ್ನು ಕಡೆಯಲ್ದಾನ
ಹಾಂ ಹಾಂ ಹಾಂ, ಸಾಧ್ಯ ಅಲ್ಲ?
ಸಾಗಿದೆ.
ಓಕೆ,
ಬಾಕ್ಸ್ ಬರೋಕ್ಕೆ ಇನ್ನೊಂದು 10-12 ದಿವಸ ಫುಲ್ ಬಾಕ್ಸ್ ಬರುತ್ತೆ.
ಬೇಕಾಗತ್ತೆ ಬಿಡಿ, ಅದು ಗೊತ್ತು. ಜಾತಿ ದೊಡ್ಡದು ಇದೆ, ಒಂದು ಒಳ್ಳೆ ಬೆಲೆಗೂ ಇದೆ, ಆಗ್ಬೋದು.
ಹಾಂ, ಸೈಜ್ ಇದೆ ಸರ್. ಹಾಂ
ನೇರವಾಗಿ ನೀವು ಬರೋವಂಥದ್ದು ಆಗ್ಬೇಕು, ಪರಿಶೀಲಿಸ್ಕೊಳ್ಬೇಕು. ಓಕೆ, ಇದೇ ಥರ ಇನ್ನೊಂದಿತ್ತಲ್ಲ,
ಹಾಂ, ಇದೇ ಥರ ಇನ್ನೊಂದು ಇದೆ ರೀ.
ಇನ್ನೊಂದು
ಅದು ಎಷ್ಟಪ್ ಬರ್ತಿದೆ, ಎಷ್ಟಪ್ ಕ್ರಾಸ್ ಬರ್ತದೆ, ಆಲ್ ಬ್ಲಾಕ್ ಬರ್ತದೆ.
ಹಾಲ್ ಬ್ಲಾಕ್ ಬರುತ್ತೆ. ಓಕೆಪ್ಪ.
ಆಯ್ತು, ಮನ್ಯಾಗೆ ಇದ್ದೀನಿ ಬರ್ರಿ.
ಬಂಧುಗಳೇ, ಎಮ್ಮೆಗಳು ಸಿಗ್ತಾ ಇದೆ. ಎಮ್ಮೆ ಕೂಡ ಇವ್ರ ಹತ್ರ ಇದೆ, ಒಳ್ಳೆದಿದೆ ಎಮ್ಮೆ, ಒಳ್ಳೆ ನೋಡಿ ನಿಂತಿರ್ತಕ್ಕಂಥ ಬ್ರೀಡು. ಇದ್ರ ಬಗ್ಗೆ ಮಾಹಿತಿ ಕೇಳ್ತೀನಿ.
ಇದ್ರ ಎಣ್ಣೆ ಸುಲ್ರಿ ಮನೆ ಎಮ್ಮೆ
ಮನೆ ಎಮ್ಮೆ ಇಳಿದು ಎರಡನೇ ಸೋಲು, ಹೆವಿ ಇದೆ.
ಒಂದು 5 ಲೀಟ್ರ್ ಹಾಲು ಬರ್ತದೆ.
ಓಹೋ,
ನಾನೇ ಮನ್ಯಾಗ ಕರ್ದೀನಿ, ಮೆಸ
ಹಾಂ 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 ಹಾಂ, ಮನೆಯದು ಇದು, ಅವ್ರದ್ದೇ ಇದು,
ಗ್ಯಾರಂಟಿ ಎಮ್ಮೆ.
ಗ್ಯಾರಂಟಿ ಎಮ್ಮೆ ಅಂತ ಹೇಳಿದ್ದಾರೆ. ಎಮ್ಮೆ ಪ್ರಿಯರು ಕೂಡ ಖುಷಿ ಪಡ್ತಾರೆ.
ಇನ್ನೊಂದು 15-20 ದಿವಸ ಹೋಗ್ತದೆ ಅಷ್ಟೇ ರೀ.
ಹಾಂ ಹಾಂ ಸ್ನೇಹಿತರೆ, ಎಮ್ಮೆ ಪ್ರಿಯರು ನನಗೊಬ್ರು ಕಾಮೆಂಟ್ ಮಾಡ್ತಾರೆ, ಅವರು ಎಮ್ಮೆಯನ್ನು ಆಸಕ್ತಿ ಮಾಡ್ತಾರೆ, ಮಾವ ಮಾವ ಅಂತ. ಪಾಪ ಅವ್ರು ಯಾವ ದೂರ ಗೊತ್ತಿಲ್ಲ, ಮಾವ ಎಮ್ಮೆ ವಿಡಿಯೋ ಮಾಡುವ ಅಂತ. ಅಪ್ಪಾಜಿ ನಿನಗೆ ಕಡ ವಿಡಿಯೋ ನೋಡ, ಇದು ಎಮ್ಮೆ ಹಿಂಗಿದೆ, ಹೆವಿ ಇದೆ. ಎಷ್ಟಲ್ಲಿಂದಪ್ಪ ಇದು?
ಇದು ಆರಲ್ಲಿ ಕೆಡವೆತ್ರಿಗೆ, ಕಡೆಯಲ್ಲಿ ಹೊಸಬಾಯಿ.
ಹಾಂ ಹಾಂ ಹಾಂ, ಗಬ್ಬನ ಏನು?
ಹಂಗೆ ಹಬ್ಬ ಒಂದು 15 ಸಾವಿರ ಬೇಕು.
ಗಬ್ಬ ಗಬ್ಬ 15 ಡೇಸ್. ಈಗಲೇ ಇಷ್ಟೊಂದು ಹೆವಿ ಆಗಿತ್ತಿದೆ. ಗ್ಯಾರಂಟಿ ಅಲ್ಲ ಅಂತಾರೆ. 5 ಲೀಟ್ರಿಗೆ ಮೆಹಬೂಬ್ ಏನು ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ಎಮ್ಮೆ ಪ್ರಿಯರಲ್ಲಿ ಆದಷ್ಟು ನಂಗೆ ಹೆಚ್ಚು ಕಾಮೆಂಟ್ ಮಾಡುವಂಥ ಹುಡುಗ, ಅವನ ಹೆಸರು ಗೊತ್ತಿಲ್ಲ ನನಗೆ, ಬಟ್ ಅವನ ಇದರಲ್ಲಿ ಡಿ ಬಾಸ್ ಅಂತ ಬರುತ್ತೆ. <laughs> ತುಂಬಾ ಹೇಳ್ದಾನೆ, ಮಾವ ಎಮ್ಮೆ ವಿಡಿಯೋ ಮಾಡಿಕೊಡು ಅಂದ. ಅವ್ರ ಮುಖ ನೋಡಿಲ್ಲ, ಆದ್ರಪ್ಪ ಅಳಿಯ ನೋಡು ಹಿಂಗೈತಿ ಎಮ್ಮೆ ಅಂತ ಹೇಳ್ತೀನಿ. ಖುಷಿ ಆಗ್ತದೆ ನೀವೆಲ್ಲ ಹಿಂಗೆ ಕಾಮೆಂಟ್ ಮಾಡೋದು. ಎಮ್ಮೆ ಇದೆ, ಏನು ರೇಟ್ ಕಟ್ಟಿದ್ದೀರಿ?
ಎಮ್ಮಿ 72 ಹೇಳ್ತೀನಿ ರೀ. ಒಂದು 60-65 ಬಂದರೆ ಕೊಡ್ತೀನಿ ರೀ.
ಓಕೆ, 60 65 ಹತ್ತತ್ರ ಇದೆ, ಕೊಡ್ತೀರಿ.
ಒಂದು 60ಕ್ಕೆ ಬಂದರೆ ಕೊಡ್ತೀನಿ ರೀ.
60 ಬಂದರೂ ಅಡ್ಡಿಲ್ಲ, ಕಣ್ಮುಚ್ಕೊಂಡು ಕೊಟ್ಟುಬಿಡ್ತೀನಿ ಅಂತ. ಗುಡ್. ಜವಾರಿ ಬರುತ್ತಲ್ಲ ಇದು?
ಇದಕ್ಕೆ ಹ್ಞೂ ರೀ, ಇದು ಸಲ್ಟಿ ಕ್ರಾಸ್ ಬರ್ತೈತಿ.
ಯಾವುದು ಬರೋದು? ಸೊಲ್ಟಿ ಕ್ರಾಸ್ ಐತಲ್ಲ? ಸೊಲ್ಟಿ ಕ್ರಾಸ್ ಐತೆ, ಸೊಲ್ಟಿ ಕ್ರಾಸ್ ಇದೆ.
ಜವಾರಿ ಬರಲ್ಲ, ಸಲ್ಟಿ ಕ್ರಾಸ್ ಬರ್ತದೆ.
ಚೆನ್ನಾಗಿದೆ ಅಪ್ಪ ಎಮ್ಮೆ ಮಾತ್ರ ಸೂಪರ್ ಆಗಿದೆ.
ಮಳೆಗಾಲ ಆದರೂ ಸ್ವಲ್ಪ ಇದರಲ್ಲಿ ಕೆಸರಲ್ಲ ವಿಡಿಯೋ ಮಾಡ್ತಾ ಮಾಡೋಕ್ಕಾಗಲ್ಲ, ಮಳೆ ಹೆಂಗಿದೆ ಸ್ನೇಹಿತರೆ. ಈಗ ಕಟ್ಸಿದ್ದಾರೆ ಮಲೆನಾಡು ಗಿಡ್ಡಿ. ಹಾಲು ಐತಾ ಈಗ?
ಹ್ಞೂ, ಕರ ಅದೇ ರೀ ಅದಂತ.
ಕರನು ಸಿಗುತ್ತಾ ಇದ್ರ ಜೊತೆ ಹೆಂಗೆ? ಇಲ್ಲ.
ಇಲ್ಲ, ಕೊಡಲ್ರಿ, ಇದು ಮನೆದು. ಇವಾಗ ಸಾಕಿನಿ ಈಗ ಇದ್ರ ಆರನೇ ಸೂಲು.
ಹೌದಾ, ಮನೆದಾ?
ಮನೆದು.
Okay okay.
ಇದು ನೋಡಿದ್ರೆ ಆರನೇ ಸೂಲು ಅನ್ನಾಗೆ ಕಾಣಲ್ರಿ.
ಹಾಂ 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 ಹೌದು,
ಯಾರ ಬಂದ್ರೆ ಫಸ್ಟ್ನೇ ಸೂಲ್ ಏನೋ ಅಂತಾರೆ.
ತುಂಬ ಶನಿ ಐತಿ ಮಲೆನಾಡಿ.
ಹಾಂ,
ಬಟ್ ಅದು ವ್ಯಾಪಾರಕ್ಕಿಲ್ಲ, ಮನೆದು ನಾವು ತಂದು ಕೊಡ್ತೀರಿ.
ವ್ಯಾಪಾರಕ್ಕಿಲ್ಲ, ಮನೆದ್ರಿ. ಬೇಕಾದ್ರೆ ಇಂಥವು ಬೇಕಾದ್ರೆ ತಂದು ಕೊಡ್ತೀವಿ ರೀ, ತಂದು ಕೊಡ್ತೀವಿ.
Okay okay. ಏನು ರೇಟಿಂದ ಸಿಗ್ಬೋದು ಮೆಹಬೂಬ್ ಇವು?
ಇವು ಒಂದು 18-20ರಾಗೆ ಸಿಗ್ತಾವ್ರಿ. ಒಳ್ಳೆ ಶೇವ್ ಒಂದೇ ಬಣ್ಣ ಬೇಕಂದ್ರೆ, ಬಣ್ಣ ಬೇರೆ ಬೇರೆ ಬೇಕಂದ್ರೆ ಕಮ್ಮಿ ಸಿಗ್ತಾವ್ರಿ.
18-20. ಹಾಂ ಹಾಂ. ಅದರಲ್ಲಿ ಕಪಿಲ ಅಂತ ಬರುತ್ತೆ, ಬ್ಲ್ಯಾಕ್ ಇದು ಕಪಿಲ, ಇದು ಸ್ವರ್ಣಧಾರ ಅಂತ ಬರುತ್ತೆ.
ಹಾಂ ಹಾಂ ಹಾಂ
ಹೌದು, ನೋಡಿದ್ದೇನೆ. ಸ್ವರ್ಣಧಾರ ಅಂದರೆ ಗೋಲ್ಡನ್ ಕಲರ್, ಚಿನ್ನದ ಕಲರ್.
ಹಾಂ, ಗೋಲ್ಡನ್. ಹಾಂ,
ಮನೆದಪ್ಪ, ಅವ್ರಿಗೆ ನಾನು ಫೋರ್ಸ್ ಮಾಡಿದ್ಕೆ ಹಸು ತೋರಿಸಿದ್ರು. ಮಲೆನಾಡು ಗಿಡ್ಡಿ ಚಂದ ಇದೆ, ಕ್ಯೂಟ್ ಇದೆ. ಕೊಟ್ಟಿಗೆ ಚಿಕ್ಕದಿದ್ರೆ ಇಂಥವು ಇಟ್ಟು ಕಟ್ಕೋಬೋದು. ಏನೆಲ್ಲ 1.5 ಲೀಟ್ರ್ 2 ಲೀಟ್ರ್ ಒಳಗೆ ಹಾಲು ಸಿಗುತ್ತಲ್ಲ?
2-2.5 ಲೀಟ್ರ್ ಮಟ್ಟ ಕೊಡ್ತೈತ್ರಿ ಹಾಲು ಹಿಂಡಲ್ಲ, 2.5 ಲೀಟ್ರ್ ಮಟ್ಟ.
ಹಾಂ ಹಾಂ, 2.5 ಲೀಟ್ರ್ ತನಕ ಕೊಡುತ್ತೆ. Okay okay, good. ನೋಡಿದ್ರಲ್ಲ, ಎಮ್ಮೆ, ಜರ್ಸಿ ಇವೆಲ್ಲವೂ ಕೂಡ ನಮ್ಮ ಮೆಹಬೂಬು ತ್ಯಾವಣಿ ತಾಂಡ ಇದು. Jersey HF mix.
Jersey ಇದು Jersey Sahiwal mix ಬರ್ತೈತಿ.
ಹಾಂ okay, Jersey Sahiwal mix. ಈ ಹೆವಿ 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 ಸಖತ್ ಹೆವಿ ಐತಿ, ಲೆಂತ್ ಇರೋಂಥ ಬ್ರೀಡು. ಎಷ್ಟು?
ಇದು ಹಾಲು ಮನ್ಯಾಗೆ ಒಂದು 8 ಲೀಟ್ರ್ ಮಟ್ಟ ಕರ್ದೀನಿ ರೀ ನಾನು.
ಹಾಂ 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 ಹಾಂ.
ಎಮ್ಮಿನ ಇದು ಒಂದು ಸತಿ ತಂದಿದ್ದು, ಇನ್ನು ಕಡೆಯಲ್ಲ ಒಂದು 8 ಲೀಟ್ರ್ ಮಟ್ಟ ಹಾಲು ಕರ್ದೈತ್ರಿ.
ಸುಲು ಹಲ್ಲಲ್ಲಿ ಏನೈತಿ? ಹಾಂ ಹಾಂ, ಕರ್ದೈತಿ.
ಹಾಂ,
ಏ ಭಾರಿ ಗಟ್ಟಿ ಐತಿ. ಈಗ ಗಬ್ಬಾನ ಈಗ
ಹ್ಞೂ, ಗಬ್ಬ ರೀ. ಇನ್ನೊಂದು 15 ದಿವಸದಲ್ಲಿ ಕರ ಹಾಕ್ತೈತಿ.
15 ದಿವಸದಲ್ಲಿ ಕರ ಹಾಕುತ್ತೆ.
ಹಾಂ,
ಬಂಧುಗಳೇ, ಇಲ್ಲಿರ್ತಕ್ಕಂಥ ಸಾಹಿವಾಲ್ ಮಿಕ್ಸ್ ಇರ್ತಕ್ಕಂಥ ಜರ್ಸಿ ಇದು, ವಂಗಯಂ ಬ್ರೀಡು. ಬಟ್ ರೇಟ್ ಹೆಂಗೆ ಹೇಳ್ತಾ ಇದ್ದೀರಾ ಮೆಹಬೂ?
ರೇಟ್ ಇದಕ್ಕೆ 68 ಹೇಳ್ತೀನಿ ರೀ, ಒಂದು 60 ಬಂದರೆ ಕೊಡ್ತೀನಿ ರೀ.
ಹಾಂ ಹಾಂ, ಓಕೆ, 60 ಹತ್ರ ಸಿಗುತ್ತೆ ಸ್ನೇಹಿತರೆ, ಗ್ಯಾರಂಟಿ ಇದೆ.
ಒಂದು 8 ಲೀಟ್ರ್ ಅಲ್ಲಿಗೆ ಮಾತ್ರ ಗ್ಯಾರಂಟಿ ಐತಿ.
8 ಲೀಟ್ರ್ ಹಾಲು ಅಂತೆ.
ಹ್ಞೂ, ಮನ್ಯಾಗ ಕರ್ದಿದ್ರಿ ಹಾಲು.
ಮನೇಲಿ ಕರೆದಿರ್ತಕ್ಕಂಥ, ಇಲ್ಲ ಯಾವುದೇ ವೀಕ್ನೆಸ್ ಕಾಣ್ತಿಲ್ಲ ಅದರಲ್ಲಿ, ಚೆನ್ನಾಗಿದೆ. ಇನ್ನೂ ಹೆಚ್ಚು ಕಡಿಮೆ ಆಗ್ಬೋದು, ಹಾಕ್ಸ್ಬಿಡುತ್ತಲ್ಲ, ಹೆಚ್ಚು ಕಡಿಮೆ ಆಗ್ಬೋದು.
ಇನ್ನೊಂದು 15 ದಿನ ರೀ, ಭಾರಿ ಬಾಕ್ಸ್ ಬರ್ತೈತಿ, ಬಾಕ್ಸ್ ಒಳ್ಳೆ ಬರ್ತೈತಿ.
ಬರ್ರಿ, ನೋಡ್ರಿ, ಖರೀದಿ ಮಾಡಿ. ಹೊಸ ಸ್ಥಳ, ಹೊಸ ವ್ಯಕ್ತಿ, ಫಸ್ಟ್ ಟೈಮ್ ಪರಿಚಯ ಮಾಡಿಕೊಡ್ತಾ ಇದ್ದೀನಿ ಹಸುಗಳಿಗೆ ಸಂಬಂಧಪಟ್ಟಂತೆ. ಗುಡ್, ಚೆನ್ನಾಗಿದೆ ಮಗು. ಒಟ್ಟೆ ಬ್ಯೂಟಿ, ಸೂಪರ್. ಏ ಚಂದ ಇದೆ.
ಇಲ್ಲ ಅಣ್ಣ, ಬರಲ್ಲ.
ಆಕಳ ಐತಿ, ಹಾಕ್ಯನವ್ರಿ.
ಆಕಳ ಇದ್ದಂಗ ಐತಣ್ಣ.
ಸಣ್ಣ ಆಕಳ ಮವ ಕುಂಕ ಹೆಚ್ಚು ಕೊಡ್ಬೇಡ.
ಹಾ, ಆಕಳ ತಗೊಂಡೋಗು, ಸಣ್ಣ ಆಕಳ ಅಂದ್ರೆ ಬೆಳ್ಳಿ ಆಕಳ ಅದು.
ಸಣ್ಣ ಆಕಳ ಹಾಲು ಹಾಲು ಬರ್ತೈತಿ.
ದೊಡ್ಡ ರಸ ಎಲ್ಲಿ ಸಿಗ್ತಲ್ಲೇ ತಗೊಂಡೋರಣ. ನಾನ್ ರೇಟಿ ನಾನೈತಲ್ಲ ಈ ರೇಟಿ ಯಾರು ದನ ಕೊಟ್ರಲ್ಲ ತಗೊಂಡೋಗಪ್ಪ.
ಮೇಯಪ್ರಕ್ ಬಂದೈತಿ ನೀನು ಬಂದು.
ಅಣ್ಣ ಲೋ ಐತಿ, ಇನ್ನೂ 10-12 ದಿವಸ ಬೇಡ, 15 ದಿವಸ ಕರ ಹಾಕಲ್ ದನ.
ಬರೋ ಭಯ ಕುಚ್ಚಿಲಕತ್ತಿದ್ದಾರೆ ಇವು.
ಹ್ಞೂ ಹ್ಞೂ.
ಬರೆಯಲ್ಲ ಅಂದ್ರೆ
ಹ್ಞೂ
ಬರ್ಮವ.
ಬೇಡ, ಆಯ್ತು.
ಕೊಡ ಬಾಯಾಗ.